ರೀ, ನಾವು ಶೇಂಗಾನ ಬುಟ್ಟ್ಯಾಗ ತುಂಬ ತುಂಬಿ ಕೊಡ್ತೇವಿ. ನೀವು ರಂಗಪ್ಪನ ಕೈಯಾಗ ಒಂದೊಂದು ಬುಟ್ಟಿ ಕೊಟ್ಬಿಡ್ರಿ, ಬಡ ಬಡ ತೂರ್ತಾನವ, ಕೆಲಸ ಎಲ್ಲ ಮುಗಿತೈತಿ.
ಅಲ್ಲ, ನಾವು ತುಂಬ ಕೊಡ್ತೇವಿ, ಮನೆಗೆ ಹೋಗ್ಬಿಡ್ರಿ ನೀನು ನಿಲ್ಲವ.
ಏ ಬ್ಯಾಡ್ ತೋರಿ, ಕೆಲಸನ ಜಗ್ಗ ಐತಿ. ಮತ್ತು ಅಲ್ಲಾರ ಮನೆಗೆ ಹೋಗಿ ಖಾಲಿ ಕುಂದ್ರದ, ಇಲ್ಲೇ ತುಂಬ ತುಂಬಿ ಕೊಡ್ತೇವೆ ನಾವು ಶೇಂಗಾನ. ಅಂದ್ರೆ ಮತ್ತೆ ಬಡ ಬಡ ನೀವು ತೂರಿದ್ರಿ ಅಂದ್ರೆ ಬಡ ಬಡ ಅವನ್ನೆಲ್ಲ ಹೊಲದ್ ಬಿಡ್ತೀರಿ ತುಂಬಿ ಚೀಲದಾಗ ಅದಕ್ಕೆ.
ಆಯ್ತು, ತುಂಬ ಕೊಟ್ಬಿಡ್ರಿ. ನಾವಿಲ್ಲಿ ಒಂದು ಒಂದೊಂದು ಬುಟ್ಟಿ ಈ ಕಡೆ ಕೊಟ್ಬಿಡ್ರಿ ತುಂಬಿ, ನಾ ರಂಗಪ್ಪನ ಕೈ ಕೊಡ್ತೇನೆ.
ಬುಟ್ಟಿ ತೋರಿ ಇದನ್ನ.
ಕೊಡಿ ಇಲ್ಲಿ. ಗಾಳೆಲ್ಲ ಚಲೋ ಬಿಟ್ಟದಲ್ರಿ ಅನ್ನಾರ. ಹಾಂ, ಒಂದಿಟ್ಟು ಗಾಳಿ ಬಿಟ್ಟಾಗ ಆ, ಒತ್ತರ ಮಾಡಿ ತೂರ್ ಪಾಯಪ್ಪ, ಮತ್ತು ಅದೆಲ್ಲ ಜೊಟ್ಟ ಹಾರಿ ಹೋತಂದ್ರೆ ಸ್ವಚ್ಛ ಚೀಲ ತುಂಬಾಕ ಅವ್ನ ಅದಕ್ಕೆ. ಹ್ಞೂ ರೀ, ಆತಾಳ್ರಿ, ಗಾಳಿ ಬಿಟ್ಟಾಗ ತುರಾತೇನಿ, ಎಲ್ಲ ಜೊಟ್ಟ ಹಾರಿ ಹೊಂಟಾವಲ್ರಿ ಇವು.
ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತ ಭಾಸಾಗತ್ತೇವ್ರಿ. ನಾವು ಆರಾಮದೇವಿ ನೋಡ್ರಿ. ನಮಗೆ ಹಾಯ್ ಹೇಳಂತಂದು ಕಮೆಂಟ್ ಬಂದಿದ್ದು ರೀ. ಪ್ರೀತಮ್ ಹಾ ಪ್ರೀತಮ್ ಅಂತ ಅವ್ರ ತಾಯಿ ಅವರು ನಮ್ಮ ಮಗಗೆ ನಿಮ್ದು ವಿಡಿಯೋ ಭಾಳ ಇಷ್ಟಪಡ್ತಾನೆ ರೀ, ಹಾಯ್ ಅಂತ ಹೇಳಂತ ಹೇಳಿದ್ರಿ. ಹಾಯ್ ಪ್ರೀತಮ್ ಪುಟ್ಟ, ಹೇಗಿದ್ದೆ? ಚೆನ್ನಾಗಿದ್ಯಪ್ಪ? ನಿನಗೆ ದೇವ್ರ ಆಯುರಾರೋಗ್ಯ ಶ್- ಕೊಟ್ಟು ಕಾಪಾಡ್ಲಿಪ್ಪ. ನಿನ್ನ ಮುಂದಿನ ಭವಿಷ್ಯ ಎಲ್ಲ ಉಜ್ವಲವಾಗಿ ಚೆನ್ನಾಗಿರ್ಲಿ ಅಂತ ನಾ ದೇವ್ರ ಅಂತ ಬೇಡ್ಕೋತೇನೆ ರೀ. ಇನ್ನೊಬ್ರು ನವ್ಯ ಮತ್ತು ಪ್ರೇಮ ಹಾಯ್ ಅಂತ ಹೇಳಿದ್ರು. ಹಾಯ್ ರೀ, ಹೇಗದಿರಿ ನೀವು? ಆರಾಮದಿರಿ ಅಂತಂದು ಭಾಸಾಗತ್ತೇವ್ರಿ. ಬರ್ರಿ, ಇವತ್ತಿನ ಕತೆ ಶುರು ಮಾಡೋಣ್ರಿ. ಗಾಳಿ ಯಾಕ ಚಲೋ ಬಿಟ್ಟೈತ, ಇಲ್ಲತಂದ್ರ ನಿಂದ್ರದ ನಿಂದ್ರದ ಗಾಳಿ ಸಾಮಾನು ಕಾಯ್ಕೋತ, ಹೌದಿಲ್ಲ? ಹ್ಞೂ ಅಕ್ಕ, ತೂರುವಾರ ಗಾಳಿ ದಾರಿ ಕಾಯ್ಕೋತ ನಿಂದ್ರದ ನಿಂದ್ರದ ನೋಡಕ್ಕ. ಗಾಳಿ ಇರ್ಲಿಲ್ಲ ಅಂದ್ರೆ ದೊಡ್ಡ ಪಜ್ಜಿತಿ ಇವನ್ನೆಲ್ಲ ತೂರು ಮುಂದೆ. ಹೋಗೋರ್ವ ನೀಲ ಕೊಡು. ಊಟಕ್ಕೆ ಡಬ್ಬಿ ಕಟ್ಕೊಂಬಂದಿದ್ದೆ ಚಲೋ ಆತ್ ಬಿಡು. ಇಲ್ಲತಂದ್ರ ಇವ್ರ ಗಂಡ್ಮಕ್ಳು ಬಂದು ಉಂಡು ಹೊಳ್ಳಿ ಇಲ್ಲಿ ಬಂದು ಮಾಡೋರಾಗನ ಮತ್ತೆ ಗಾಳಿ ಹೋಗೇ ಬಿಡ್ತೈತಿ, ಇರ್ತಿದ್ದೇ ಇಲ್ಲದು. ಹೌದಕ್ಕ, ಮತ್ತೊಂದೀಟ ಹೆಂಗ್ ಹೊತ್ತೆ ಇರ್ತೈತೆ ಹಂಗ ಕಡಿಮೆ ಆಕೋತ ಹೋಗತ್ತೆ ಗಾಳಿ, ಮತ್ ನಿಂದ್ರದ ನಿಂದ್ರದ ನೋಡಂಗ.
ಅನ್ನಾರ ಕೊಡ್ರಿ ಇಲ್ಲ ಅದನ್ನ ಶೇಂಗಾ ಬುಟ್ಟಿ. ಕೊಟ್ಟೆ ಕೊಟ್ಟೆ. ನಾ ಇನ್ನು ತಗೋಣ ಬುಟ್ಟಿ. ಬಂದೆ ಬಂದೆ, ತೊಗೊಂಡೆ.
ರೀ ತಗೋರಿ ಇದನ್ನ.
ರೀ, ಸಾವಕಾಶ ತುಂಬ್ರಿ, ಇನ್ನೂ ಅದಾವಲ್ಲಿ ಅವರು ತೂರು.
ಇಲ್ಲೇ ಇಟ್ಟು ಬಿಡ್ತೇವೆ ತೋರಿ, ಮತ್ತ ಅವ್ರದ್ದು ಆದಾಗ ಒತ್ತರ ಮಾಡಿ ತುಂಬಾಕ ನಮಗೂ ಇದಾಗೋದಿಲ್ಲ. ಇಲ್ಲೇ ತುಂಬ ತುಂಬ ಬಿಡ್ತೇವೆ ನೋಡಿ, ಕೊಟ್ಬಿಡ್ರಿ.
ಆಯ್ತು, ನಿಮ್ಗೆ ಹೆಂಗೆ ಅನುಕೂಲ ಆಕತ್ ನೋಡಿ ಹಂಗೆ ಮಾಡ್ರಿ.
ಅತ್ತಿಯರು ಪಾಪ ಒಬ್ರ ಆಗಿ ಉಂಡ್ರ ನೀಲ್ಲ, ಪಾಪ ಕುಂತ್ ಬಿಟ್ಟಿರ್ತಾರ ಅವ್ರು. ಒಬ್ರ ಆದ್ರ ಉಣ್ಣೋದೇ ಇಲ್ಲ. ಹ್ಞೂ ಒಬ್ರ ಆದ್ರಂತ್ರ ಉಣ್ಣೋದೇ ಇಲ್ಲ ಪಾಪ. ಕೆಲಸ ಬಿಟ್ಟು ಹೋಗಿ ಹೋಗಂತಾರೆ, ಇನ್ನು ಅವ್ರ ಮ್ಯಾಗ ಎಲ್ಲ ಏನ್ ಬಿಟ್ಟು ಬರುತ್ತಂತ ನಾವು ಮಾಡಿ ಬಂದ್ಬಿಡ್ತೇವೆ ಇಬ್ರು ಕೂಡಿ. ಅವ್ರು ಬ್ಯಾಸರ ಬಿಡ್ತೈತಿ. ಬ್ಯಾಸರ ಆದ್ರ ಒಂದ್ ನಾಲ್ಕು ದಿನ ಚಿಗೋರ್ ಅಂತಕ ಹೋಗ್ಬಾ ಅಂದೆ ನಾನು. ಮತ್ತು ಒಲ್ಲೆ ಅಂತಾರ, ಏನು ಮಾಡ್ತಾರ ನಮ್ಮ. ಹ್ಞೂ ಅಂದ್ರ ಒಮ್ಮೆ ಒಮ್ಮೆ ಒಲ್ಲೆ ಅಂದ್ರೆ.
ರಂಗಪ್ಪ, ಆ ಒತ್ತರ ಮಾಡು, ಯಾಕ ಮಗ್ರ ಹಾಕ್ದಂಗ ಆತು. ಬಡ ಬಡ ತೂರಿ, ಚೀಲ ಒಂದು ಹೊಲಿಬೇಕು ಇಷ್ಟು ತುಂಬಿ. ಹಾ, ಎಲ್ಲಿದ್ ಬಿಡ್ರಿ ಅನ್ನಾರ, ಇದು ಹಂಗ ಮಗ್ರ ಹಾಕತಿ ಹೋಕತಿ. ಇದೇನು ಮಳಿದಲ್ಲ ಅಲ್ರಿ ಇದು, ಹೊತ್ತಿಂದಲ್ ಬಿಡೋ ಇದು ಮಳಿ. ಹಂಗ ಪಳ್ಳನ ದೊಡ್ಡ ಹನಿ ಬಂತಂದ್ರ ಹೊಳ್ಳೆ ಆಗಲ್ ತುಂಬುದು ಕಷ್ಟ ಇವನ್ನೆಲ್ಲ ಮತ್ತೆ. ಏನ ತೋ ಇದನ್ನ.
ಹೋ ಬಂದ್ರೆ ಆಕತ್ತಕ್ಕ ಚಿಗವ್ರ ಅಂತಕ್ಕ. ಮತ್ತ ಅವ್ರು ಏನ್ ಮಾಡ್ತಾರ ನಮ್ಮ ಅತ್ತಿಯರು? ಒಲ್ಲೆ ಹೊತ್ತೋಗೋದಿಲ್ಲ, ಒಲ್ಲೆ ಅಂತಾರ ಅವ್ರು. ಏ ಬೇಸರ ಕಳ್ಕೊಂಡಂಗ ಆಗತ್ತೆ, ಅದಕ್ಕೆ ನಾಲ್ಕು ದಿನ ಹೋಗಂದೆ. ಈ ಮತ್ತೆ ಏನು ಮಾಡ್ತಾರ ನಮ್ಮ ಅವ್ರು?
ಅವನ ಎಲ್ಲಿ ಬೇಡಾಳ, ಅಲ್ಲೇ ಇರ್ಲಿಕ್ಕಿ. ಸುಮ್ಮನೆ ಆಕಿ ಮನ್ಯಾಗ ಇದು ಇರ್ಲಿಲ್ಲ ಅಂದ್ರೆ ನಮಗೂ ಒಂಥರ ಬೇಷ ಅನ್ಸೋದಿಲ್ಲ. ಅವು ಕಣ್ ಮುಂದಿದ್ರ ನಮಗೂ ಒಂದಿಟ್ಟು ಒಳಗೆ ಹೊರಗೆ ಅಡ್ಡಾಡಕ ಸಮಾಧಾನ ಆಕತಿ. ಅಲ್ಲಿ ಹೋಗಿ ಕುಂತ್ಲಂದ್ರ ಯಾವಾಗ ಬರ್ತಾಳೆ ಯಾವಾಗ ಬರ್ತಾಳೆ ಅನ್ಸ್ಬಿಡ್ತೈತಿ.
ಏ ಅಕ್ಕ, ಇವ್ರು ಅವ್ರು ಹೊಕ್ಕಿನಂದ್ರೆ ಇವ್ರ ಕಳ್ಸೋದಿಲ್ಲ ತಗೋ ಮಕ್ಳು.
ಹೆಚ್ಚಿನ ಬಿಡ ನಿಮ್ದು. ಪಾಪ ಅವ್ರಿಗೂ ಒಟ್ಟು ಬ್ಯಾಸರ ಬ್ಯಾಸರ ಇರುದಲ್ಲನ, ಬರೀ ಇಲ್ಲೇ ನಿಮ್ಮ ಮನ್ಯಾಗ ಮಾಡ್ಕೊತ ಕುಂದ್ರದನ ಅವ್ರು.
ಆಕಿನೇನು ಹೊತ್ಕೊಂಡು ನಿಂತಿದ್ದೀರಿ ನೀವು? ಆಕೆ ಒಲ್ಲೆ ಅಂದ್ರೆ ಯಾಕೆ ಹೋಗೋಗಂತೀರಿ?
ಅಯ್ಯ ಅಲ್ಲ, ಒಲ್ ಒಲ್ ಅಂದ್ರು ಕಳಿಸ್ತೀರಂದ್ರೆ ನಮ್ಗೇನು ಬ್ಯಾಸರ ಆಗ್ಯಾರನ ಅವರು? ಪಾಪ ಒಟ್ಟು ಆಸರ ಬ್ಯಾಸರ ಕಳ್ಕೊಂಡಂಗೆ ಆಗತ್ತೆ, ಅವ್ರಿಗೂ ಒಟ್ ಜಾಗ ಬದ್ಲಾದಂಗೆ ಆಗತ್ತೆ ಅಂತ ಹೋಗೋಣದಷ್ಟೇ. ಹಾಂ ಹೋಗ್ರಿ ಹೋಗ್ರಿ, ನಮಗೆ ನಿಮ್ಮನ್ನ ಇಟ್ಕೊಂಡು ಜೋಪಾನ ಮಾಡಕ್ಕೆ ಬೇಸರ ಆಗತ್ತೆ ಅನ್ನಂಗೆ ಮಾಡ್ತೀರಿ.
ಹೋ ಬರ್ಲಿ ಬಿಡ ಅಣ್ಣ, ಯಾಕ ಬ್ಯಾಸರ ಆಗೈತೆ ನಾಗತ್ತ ಆಕೆ ಅವನು. ಹಂಗಲ್ಲ, ನೀವು ಮಾಡೋದಿಲ್ಲ ಜೋಪಾನ ಮಾಡೋದಿಲ್ಲ ಅಂತ ಹೇಳತ್ತಿಲ್ಲ. ಆಕೇನೋ ಒಟ್ಟು ಮನ್ಯಾಗ ಇರ್ಲಿಕ್ಕಂದ್ರೆ ಒಟ್ಟು ಸಮಾಧಾನ ಆಗುದಿಲ್ಲ. ಅವು ಒಟ್ಟು ಕಣ್ ಮುಂದೆ ಇರ್ಬೇಕು ನಮಗೆ. ಹಂಗಪ್ಪ ಇದೊಂದು ಕಡೆದು ಬುಟ್ಟಿ ಇದೊಂದು ತೂರ್ ಬಿಡು, ಬಡ ಬಡ ಚೀಲ ತುಂಬಿ ಹೊಲದ್ ಬಿಡು ಅಂತ ಎಲ್ಲಾರು ಕೂಡಿ ಅವ್ನು. ಸುಮ್ಮನೆ ಮತ್ತೆ ಇದು ಮಗ್ರ ಗೊತ್ತಿಂದಲ್ಲ.
ಇಲ್ಲ ತುಂಬ ನನ್ರಿ ಇವ್ನ ಶೇಂಗಾನ ಮತ್ತೆ ತೂರಿದ್ದು.
ಯಾರ ಮನೆಗೆ ಹೋಗ್ಬಿಡ್ರಿ ನೀವು, ಮೂರು ಸಂಜೆ ಹಾಕ್ಪಂತ ನಾವೆಲ್ಲ ಚೀಲ ತುಂಬಿ ಹೊಲದ್ ಬರ್ತೇವಿ ಇವನ್ನ.
ಅಲ್ರಿ ಏನಾರ ಎಲ್ಲ ಮತ್ತೆ ಸುಮ್ಮನೆ ಅಲ್ಲಿ ಖಾಲಿ ಏನು ಮಾಡಿದ್ರಿ ಮನ್ಯಾಗ? ಇಲ್ಲೇ ಕುಂತು ನಾವು ತುಂಬ ತುಂಬ ಕೊಡ್ತೇವಿ, ಮತ್ತು ನೀವು ಬಾಯಿ ಹೊಲದ್ ಬಿಡ್ರಿ ಅವ್ನು ಶೇಂಗಾ ಚೀಲದ್ದು.
ಶರಣು ಬಿಗಿ ಹಂಗ ಹೊಲಿ ಪಾಸ ಇದನ್ನ ಡಬ್ನ ತಗೊಂಡು ನಾ ಒಂದ ಐತಿ, ಇನ್ನೊಂದು ಎರಡು ತಂದಿದ್ರೇನ ಬ ಡಬ್ನ ಮತ್ತೆ ಒಂದ ಆಗೈತಿ ಇಲ್ಲಿ. ಇಲ್ಲ ಇದು ತಂದೇನು ಒಂದು ಎರಡು ಮೂರು ತಂದಿದ್ದೆ. ತಡಿ, ಇಲ್ಲೆಲ್ಲರ ಅದಾವನ. ಹಾಂ, ಇಲ್ಲದಾವ ಚಕ್ಡಿ ಅಂತ ಕದಾವಳ.
ಯವ್ವ ಯಾವಾಗಾರ ಮುಗ್ದಿತ್ತ ಶೇಂಗಾ ಸುಗ್ಗಿ, ಯಾವಾಗಾರ ಪಾರಾಗಿತ್ತ? ಮಳ್ಯಾಗ ಸಿಕ್ಕು ಅಂದ್ರೆ ಹೆದರಿಕಿಗೆ ಯಾವಾಗ ಪಾರಾದಿತ್ತ ಶೇಂಗಾ ಸುಗ್ಗಿ ಅನ್ನೋಂಗೆ ಆಗ್ಬಿಟ್ಟಿತ್ವ ಯವ್ವ. ಅಕ್ಕ ಹಂಗ ಏನು ಮಾಲಗೀಲು ಈಗ ಹಚ್ಚಿರ್ತೇವಲ್ಲ ಕಣ್ದಾಗ ಪಣ್ದಾಗ ಹೆದ್ರಿಕ್ ಬಂದಂಗ ಆಕತ್ವ ಯವ್ವ. ಎಲ್ಲಿ ಮಳಿ ಪಳ್ಳನ ಬರ್ತತ ಏನ ಅಂತಂದ್ ಹಂಗ ಓಡೋದ ಓಡದ. ಗಂಡ್ ಮಕ್ಳಿಗೂ ಇದು ಇರಂಗಿಲ್ಲ, ನಮಗೂ ಹೆಣ್ಮಕ್ಳಿಗೆ ಓಡೋದ ಓಡೋದ ಹಂಗ.
ಗಾಳಿ ಮಸ್ತ್ ಬಿಡ್ತು ನೋಡ್ರಂಗಪ್ಪ, ಶೇಂಗಾ ಎಲ್ಲ ಹಸನ ಅದಾವ, ಜೊಟ್ಟೆಲ್ಲ ಹಾರೇ ಬಿಡ್ತು. ಏನಾರ ಇದೆ ಅಂತ ಮಗ್ರ ಬಿಡ್ರಿ, ಹಂಗ ಮಗ್ರ ಹಾಕ್ತತಿ. ಮಳಿದೇನಲ್ಲಿ ಇವೆಲ್ಲ ದೊಡ್ಡ ಮಳಿ ಸಂಜೆಕಾಗು ಇವೆಲ್ಲ ಹಂಗ ಒಮ್ಮೆ ಬರ್ತಾವ ಒಮ್ಮೆ ಹೊಕ್ಕವು, ಒಟ್ಟು ಪಾಲ್ ಆತಾಳ್ರಿ ಶೇಂಗಾ ಸುಗ್ಗಿ. ಅಣ್ಣ ಆ, ಶೇಂಗಾ ಚೀಲ ಬಾಯಿ ಹೊಲದ ಮೇಲೆ ಆತ ಗಿಡನ ಮತ್ತೆ ಇಲ್ಲೇ ಇರಲಿ ಅನ್ಕಮಟ ಎಲ್ಲ ಒಮ್ಮಕ್ಳೆ ಹೇರ್ಸಾಕ್ ಬರ್ತೈತಿ ಟ್ರ್ಯಾಕ್ಟರ್ನಾಗ. ಇಲ್ಲ ಹೇಳೋ ಒಮ್ಮೆ ಒಂದಿವ್ಸ ಚಕ್ಟ್ಯಾಕ ಒಂದಿವ್ಸ ಟ್ರ್ಯಾಕ್ಟರ್ನಾಗ ಹೇರ್ಕೊಂಡು ಹೋಗಿ ಆ, ಅಲ್ಲಿ ಚೌನ್ಯಾಗ ಇದು ಮಾಡಕ್ ಬರ್ತೈತೆ. ಮಾಲ್ ತೊಗೊಂಡು ಹೋಗೋ ಮುಂದೆ ಒಂದ್ರದಾಗ ಟ್ರ್ಯಾಕ್ಟರ್ನಾಗ ಹಾಕೊಂಡು ಹೋದೆ ಅಂದ್ರೆ ಮುಗಿದು ಹೋಗತ್ ಕೆಲಸ. ಹ್ಞೂ ನಾ ತಾಳ ಇಲ್ಲೇ ಹೊಲ್ದೋರ್ದಿರ್ತೇನೆ ನೋಡೋಣ ಬಾ ಹೆಂಗಾರ. ಹ್ಞೂ ಹ್ಞೂ ಆತ ಬಂದೆ ಬಂದೆ, ಇದೊಂದು ಲಾಸ್ಟ್ ಐತಿ ಬುಟ್ಟಿ, ನಾನು ಬರ್ತೇನೆ ಹೊಲಿತೇನೆ ಅವ್ನು ಬಾಯಿ. ತುರುದಾತ ರಂಗಪ್ಪ ಅವನೆಲ್ಲ ಶೇಂಗಾ ಏನಾರ ಎಲ್ಲ ಸ್ವಚ್ಛ ಹಂಗೆ ತೂರೇ ಬಿಟ್ಟೇನಿ, ಇನ್ನು ಬಾಯಿ ಹೊಲದ್ ಬಿಡ್ಲಾರಿ ನಾನು. ಇಲ್ಲಿ ಹೆಣ್ಮಕ್ಳು ತುಂಬಿಟ್ಟಾರ ನೋಡಿ ಅವ್ನ ಬಾಯಿ ಬಡ ಬಡ ಹೊಲಿರಿ ಅವ್ನು.
ಅನ್ಕೊಂಡಿದ್ದಕ್ಕೂ ಶೇಂಗಾ ಒಕ್ಲಿ ಎಲ್ಲ ಚಲೋ ಆತ್ವ ಇವ. ಮಳಿಗೆ ಬೆಳೆ ಎಲ್ಲಿ ಗಾಳಿಗೆ ಸಿಗ್ಲಿಲ್ವ ಇವ ಶೇಂಗಾ ಬೆಳಿ. ಹ್ಞೂ ಅಕ್ಕ, ಚಿಂತೆ ಹತ್ತಂಗಾಗಿತ್ತಿದು. ಮುಂಜಾನೆ ತಡ ತಡದ ಮುಂಜಾನೆ ದೊಡ್ಡ ಮಳೆ ಆಗೋದು, ಇಲ್ಲ ಸಂಜೆಗೆ ಆಗೋದು, ಇಲ್ಲ ಮಧ್ಯಾಹ್ನಕ್ಕೆ ಆಗೋದು. ಹಿಂಗಾಗುತ್ಲೇನ ಸುಗ್ಗಿ ಸರಿನ ಹಾಕಿದ್ದಿಲ್ಲ ತಗೋ ಅಕ್ಕ. ಇದು ಎಲ್ಲ ಚಂತಂಗ ಆಳನು ಸಿಕ್ರು, ಶೇಂಗಾ ಹರ್ಯಾಕ ಕಾಯಿ ಹರ್ಯಾಕ ಎಲ್ಲ ಸಿಕ್ರು. ಒಂದಿವ್ಸ ಮನ್ಯಾಗೂ ಹರಿದ್ವಿ ಅತ್ತೆಯರ ನೀವು ನಾವು ಎಲ್ಲ ಶೇಂಗಾ ಸುಗ್ಗಿ ಚಲೋ ಆತು. ಹೋಗ್ಬಿಡೋಣ ನನಕ್ಕ ಮನೆಗೆ ನಾವು. ಅವ್ರ ಹಿಂದಗಡೆ ಬರ್ತಾರ ಗಂಡ್ಮಕ್ಳು ಎಲ್ಲ, ಚೀಲ ಅದು ಬಾಯಿ ಹೊಲಿಸಿ ಅದವ್ರು ಬರ್ತಾರ ಚಕ್ಡ್ಯಾಗ, ನಾವು ನಡೆದು ಹೋಗ್ಬಿಡೋಣ.
ಬ್ಯಾಡ್ ತಡ್ರಿ ಬಾ ಕಮಲಾನಿಲ್ಲ ಹೋಗ್ಬಾಡ್ ತಡ್ರಿ, ಇಲ್ಲೇ ಮತ್ತು ಚಕಡಾಗ ಬರೀರಂತ ಮೂರು ಸಂಜೆ ಆಗೈತಿ, ಇನ್ನೇನು ಹೊಕ್ಕಿರಿ ನಡೆದು ದೂರ ಆಕತಿ.
ಹೋಗಿದ್ವಲ್ರಿ ಹಂಗ.
ಬ್ಯಾಡ ಬೇಡ, ಮೂರು ಸಂಜೆ ಆಗೈತೆ ತಡಿ, ಹೋಗೇ ಬಿಡೋಣ ಆತು. ಇನ್ನೊಂದು ದಿವ್ಸ ಸಾಕು, ಕುಂದ್ರಿ ಕುಂದ್ರಿ, ಇಷ್ಟೊತ್ತನ ಮಾಡಿರಿ, ಒಂದಿಷ್ಟು ಸುಧಾರಿಸ್ಕೊರ್ ಹೋಗೋಣಂತ.
ಹ್ಞೂ ರೀ, ಆತಾಳ್ರಿ. ಇವ ನೀಲ ಬ್ಯಾಡ ಅಂತಾರೆ ತಡಿ ಬಾ ಇವ, ಅವ್ರ ಜೊತೆನ ಹೋಗೋಣಂತ. ಏನಾಯ್ತು ಮನೆಗೆ ಹೋಗಿ ತಾದಾಗ ಒಂದೊಂದು ಮಾಡಿ ಅಡುಗೆ ಮಾಡಿ ಮುಗಿಸಿದ್ರೆ ಮುಗಿತೈತಿ, ಹೌದಿಲ್ಲ?
ಹ್ಞೂ, ಅಷ್ಟ ಮಾಡನ್ ತಗೋ ಅಕ್ಕ. ಮತ್ತು ಅವ್ರು ಬ್ಯಾಡ ಅನ್ನೋ ಕೈಲಿ ಹೋಗುದಾರ ಹೆಂಗೆ? ಗಂಡ್ಮಕ್ಳ ಜೊತೆನ ಅವ್ರದ್ದು ಚೀಲ ಹೊಲಿದದು ಮುಗೀತಂದ್ರೆ ಬಡ ಬಡ ಚಕ್ಡಾಗರ ಟ್ಯಾಕ್ಟರ್ನಾಗರ ಕುಂತು ಹೋದ್ರಾತ್.
ನಿಂಗಪ್ಪ, ಆ, ಶರಣು, ಬಡ ಬಡ ಇದನ್ನ ಮಾಡ್ರು. ಯಾಕ ಮಗ್ರ ನನಗಂಕ್ರ ಮಳಿ ಬಂತಂದು ಹೊಟ್ಟೆ ಮಾಡಕತ್ತೈತಿ ಇದು ನೋಡಲ್ ಮಗ್ರನ. ಇಲ್ಲ ಬರ್ಬೇಕಾಗಿದ್ರೆ ಸತಿ ಮಳಿ ಬರ್ತಿತ್ತದ. ಹೇಳಕ್ ಬರಂಗಿಲ್ಲ ಶರಣು, ಇದಂತ ಮಳಿ ಅಂತೇವಿ ಬ ಪಳ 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 ಬಂತಂದ್ರ ಆ ಹೊತ್ನಾಗ ಎಲ್ಲ ಓಡಾಡ್ತಕತ್ತೀವಿ ತೊಗೊಂಡ್ ಚೀಲ ಪಾಲ.
ಮನೆಗೆ ಹೋಗಿ ರೊಟ್ಟಿ ಪಲ್ಯ ಮಾಡಿಬಿಡು ತಗೋ. ಸಾರು ಅಂಕ ಜಾಸ್ತಿ ಮಾಡಿ ಬಂದಿದ್ವಿ, ಒಂದಿಟ್ಟು ಅನ್ನಕ್ಕೆ ಇಟ್ಟು ಏ, ಬಡ ಬಡ ರೊಟ್ಟಿ ಪಲ್ಯ ಮಾಡಿ ಬಿಟ್ರೆ ಮುಗಿಸಿ ಮುಗಿಸಿದ್ರೆ ಮುಗಿತೈತಿ.
ಅಷ್ಟ ಮಾಡನ್ ತಗೋ ಅಕ್ಕ. ಮತ್ತು ಮಧ್ಯಾಹ್ನನೂ ಚಪಾತಿ ರೊಟ್ಟಿ ಎರಡೂ ತಿಂದಾರ. ನೋಡೋನ್ ತಗೋರಿ, ಇವ ಬ್ಯಾಸರ ಹಂಗಾಗೈತಿ. ಹ್ಞೂ ಅಂದ್ರೆ ಏನಾರ ಒಂದಿಟ್ಟು ಗಿರ್ಮಿಟಿ ಗಿರ್ಮಿಟಿ ಗತ್ತೆ ಏನಾರ ಮಾಡೋಣಂತ, ಒಲ್ಲೆ ಅಂತಂದ್ರೆ ಮತ್ತು ರೊಟ್ಟಿನ ಬೇಕಂದ್ರೆ ರೊಟ್ಟಿ ಮಾಡಿದ್ರಾತು.
ಹ್ಞೂ ಹ್ಞೂ ಅಷ್ಟ ಮಾಡೋಣ ತಗೋ. ಅವ್ರನ್ನ ಕೇಳೋಣಂತ ಮನೆಗೆ ಹೋಗಿ, ಅವ್ರು ಏನು ಮಾಡಂತಾರ ಮಾಡಿಕೊಟ್ಟು ಮಕ್ಕೊಳವ. ಯವ ಕಣ್ಣಾಗ ನಿದ್ದೆ ಹೊಟ್ಟೈತಿ, ಜಗ್ಗ ನಿದ್ದೆ ಬಂದಂಗೆ ಆಗತ್ಬಿಟ್ಟೈತಿ.
ಕೆಲಸನೂ ಭಾಳ ಆತು ಬಿಡಾಕ ಇವತ್ತು. ಮತ್ತು ಹಂಗೆ ಆಯ್ತು ಅಕ್ಕ, ಮನೆಗೆ ಹೋಗಿ ತಲೆಗೆ ಒಂದೊಂದು ಮಾಡಿ ಬಡ ಬಡ ಉಂಡು ಮಕ್ಕೊಂಡ್ರ ಹೋಗಿ ಆಗಾಕಿ ಬರತ್ತ. ಓ ಅಲ್ಲ, ಮೂರು ಸಂಜೆಲಿ.
ಕೆಲಸ ಆದ್ರೆ ಹಂಗ ಬಿಡ ಇವ. ಅದು ಮುಂಜಾನೆ ದೌಡದ್ ಬಿಟ್ಟೆವ ಇವತ್ತು. ನಾಲ್ಕಂದ್ರೆ ನಾಲ್ಕು ನಾಲ್ಕೂವರೆ ಅಂದ್ರೆ ಎದ್ದ ಬಿಟ್ಟೆ ಇವತ್ತು. ಮತ್ತು ಹೊಲಕ್ಕೆ ಬರೋದಿತ್ತಲ್ಲ, ಹಂಗಾಗಿ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಬರ್ಬೇಕಲ್ಲ ಮನೆ ಅಂದು.
ಅಕ್ಕ, ಮತ್ತೆಲ್ಲ ಮತ್ತು ನೀನು ನಾನು ಮಾಡೋದ ಮನೆ ಅಂದೆ. ಒಬ್ರು ಬಿಟ್ಟು ಒಬ್ರಿಲ್ಲ, ಮತ್ತು ಒಬ್ರು ಮನ್ಯಾಗ ಉಳಿದ್ರೆ ಇಲ್ಲಿದ್ ಹಂಗ ಉಳಿತೈತೆ ಹೊಲ್ದನ್ ಕೆಲಸ. ಹಂಗಾಗಿ ಬಡ್ಬಡ್ಕೊಂಡು ಬಡ್ಬಡ್ಕೊಂಡು ಮಾಡ್ಕೊಂಡು ಬರೋದಲ್ಲೆಲ್ಲ.
ಹ್ಞೂ ಯವ್ವ, ಮನೆ ಅಂದು ಒಬ್ರು ಮಾಡೋರು ಇನ್ನೊಬ್ರು ಇದ್ರೆ ಏನು ಅನ್ಸೋದಿಲ್ಲ. ಮತ್ತೆಲ್ಲ ನಾವು ಹೊಡೆದು ಹಾಕೊಂಡು ಬರ್ಬೇಕಲ್ಲ ಮನೆ ಅಂದು. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆತಂತ ಅನ್ಕೊಳತ್ತೇನ್ರಿ. ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕಮಲಕ್ಕನ ಮನೆ ಕತೆ ಬೆಳೆಸ್ಬೇಕಂತ ನಾ ಕೇಳ್ಕೊತೇನೆ ರೀ. ಇವತ್ತಿಂದ ಶೇಂಗಾ ಒಕ್ಲಿ ಮುಗಿತ್ರಿ ನಮ್ದು. ಈಗೆಲ್ಲ ಮತ್ತು ಚೀಲದಾಗ ತುಂಬಿ ಬಾಯದು ಹೊಲೆ ಆತಾರ್ರಿ. ಇನ್ನೇನು ಮಾರೋದಂದರಿ ಇವನ್ನ ಒಂದಿವ್ಸ ಮನೆಗೆ ತಕ್ಕೋತೇವ್ರಿ. ಮನೆಗೆ ತಕೊಂಡು ಅಡ್ಬಿಗ್ರಿಗೆ ಅದೆಲ್ಲ ಹಾಕ್ಬೇಕಲ್ರಿ. ಹಾಕಿ ಮತ್ತು ಹೆಣ್ಮಕ್ಳಿಗೆ ಅದಿಲ್ಲಿ ಹಿಂಗೆಲ್ಲ ಕಳಿಸಿ ಮತ್ತೆ ಎಷ್ಟು ಉಳಿತಾವು ನೋಡ್ಕೊಂಡು ಮಾರೋದಾದ್ರೆ ಮಾರ್ತೀವ್ರಿ, ಅಥವಾ ಮನೆಗೆ ಇಟ್ಕೊಳ್ಳೋದಾದ್ರೆ ಇಟ್ಕೋತೇವ್ರಿ.